ಜೈ ಶ್ರೀ ಬದ್ರಿ, ಜೈ ಶ್ರೀ ಕೇದಾರ್. ಕನ್ನಡ ತಾಯಿ ಭುವನೇಶ್ವರಿಗೆ ಜೈ, ಹಾಗೆ ಭಾರತ ಮಾತಾ ಕಿ ಜೈ. ರೀಸೆಂಟ್ಲಿ ಮೊನ್ನೆ 2 ದಿನದ ಹಿಂದೆ ಕೇದಾರ ನನ್ನ ಪರ್ವತ ಹತ್ತಾ ಇರುವಾಗ ಏನಾಗ್ತಿದೆ ಅಂದ್ರೆ, ನಾನು ಒಂದು ಕನ್ನಡ ಬಾವುಟ ನೋಡಿದೆ. ಅಲ್ಲಿ ಪರ್ವತದ ಒಂದು ಸೇತುವೆ ಮೇಲೆ ಹಾಕಿದ್ರು. ಭಾರಿ ಖುಷಿ ಆಯ್ತು. ನಾವೆಲ್ಲ ತುಂಬಾ ಏನು ಜಾಸ್ತಿ ಕೆಲಸ ಮಾಡಲ್ಲ, ಆದ್ರೆ ಇಲ್ಲಿ ನೋಡಿ, ಕನ್ನಡ ತಾಯಿಯ ಮಕ್ಕಳು ನಾವೆಲ್ಲರೂ ಮಕ್ಕಳು, ಇವರೆಲ್ಲ ತುಂಬಾ ಕೆಲಸ ಮಾಡ್ತಾರೆ. ಇವರು ಅಲ್ಲಿ ಬಾವುಟ ಹಾಕಿದ್ರು. ನಾನು ಅದನ್ನ ಫೇಸ್ಬುಕ್ ಅಲ್ಲೂ ಕೂಡ ಶೇರ್ ಮಾಡಿದ್ದೆ. ಅವ್ರೀಗ ಈ ಬದ್ರಿನಾಥ್ ಮತ್ತೆ ಕೇದಾರ್ ಅವರದ್ದ ಕೃಪೆಯೇನೋ ನನ್ಗೆ ಅವ್ರು ಮತ್ತೆ ಸಿಕ್ಕಿದ್ದಾರೆ. ಒಂದು ಶಾಲ್ ಬೇರೆ ಹಾಕಿದ್ದಾರೆ, ತುಂಬಾ ಖುಷಿ ಆಯ್ತು. ಒಂದು ಆಶೀರ್ವಾದದ ಶಾಲ್ ಹಾಕಿದ್ದಾರೆ. ಇದೇನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಇವರು ಯಾದಗಿರಿಯಿಂದ ಯರಗುಳ ಗ್ರಾಮದಿಂದ ಕನ್ನಡ ತಾಯಿಯ ಭುವನೇಶ್ವರಿಯ ಒಂದು ಪ್ರತಿಮೆ ಮಾಡಿದ್ದಾರೆ. ಏನಕ್ಕೆ ಮಾಡಿದ್ದಾರೆ ಅಂದ್ರೆ, ನಾವು ಪ್ರತಿದಿನ ತಾಯಿಯ ಪ್ರತಿಮೆ ನೋಡಬೇಕು, ಕನ್ನಡ ತಾಯಿಗೆ ನಿತ್ಯ ನಮನ ಮಾಡಬೇಕು, ಕನ್ನಡವನ್ನ ಕಾಪಾಡಬೇಕು ಮತ್ತು ಎತ್ತರಕ್ಕೆ ಕೊಂಡೊಯ್ಯಬೇಕು. ನಮ್ಮ ಮನೆ ಮನೆಗಳಲ್ಲಿ ಕನ್ನಡ ಮನ ಮನಗಳಲ್ಲಿಯೂ ಮೊಳಗಬೇಕಂತೇಳಿ ಅವ್ರು ಮಾಡಿದ್ದಾರೆ. ಯಾರೇ ಇಡೀ ಕರ್ನಾಟಕದಲ್ಲಿ ಯಾದಗಿರಿ ಹತ್ರ ಹೋದ್ರೆ ಅದರ ದರ್ಶನ ಮಾಡಿ, ತಾಯಿಯ ಭುವನೇಶ್ವರಿ ದರ್ಶನ ಮಾಡಿ. ಇವರಿಗೆಲ್ಲ ದೊಡ್ಡ ಧನ್ಯವಾದಗಳು. ಯಾಕಂದ್ರೆ ಇವರು ಕೇದಾರದಲ್ಲಿ ಮುಖ್ಯ ಆಚಾರ್ಯರು ಕರ್ನಾಟಕದವರು, ನಿಮ್ಗೆಲ್ಲ ಗೊತ್ತಿರ್ಬೋದು. ಅವರನ್ನು ಮೀಟ್ ಆಗಿ ಹಾಗೆ ಅವರ ದರ್ಶನ ತಗೊಂಡು ಅವರಿಗೂ ಶಾಲ್ ಹಾಕಿ ಅವರಿಂದನೂ ಸ್ವಲ್ಪ ನುಡಿ ನಮನಗಳನ್ನು ತಗೊಂಡಿದ್ದಾರೆ ಇವರು. ನೀವು ಅದನ್ನು ನೋಡಿ.
ಕೇದಾರನಾಥಲ್ಲಿ ಮತ್ತು ಮಧ್ಯಮಹೇಶ್ವರ, ಉಖಿಮಠ ಓಂಕಾರೇಶ್ವರ ಮಂದಿರ ಮತ್ತು ಗುಪ್ತಕಾಶಿಯಲ್ಲಿ, ಈ ನಾಲ್ಕು ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರು ಕರ್ನಾಟಕದವರೇ ಇರ್ತಾರೆ. ವೀರಶೈವ ಲಿಂಗಾಯತ ಜಂಗಮರೇ ಇಲ್ಲಿ ಅರ್ಚಕರಾಗಿರ್ತಾರೆ. ನಾವು ಐದು ಜನ ಒಂದೊಂದು ವರ್ಷ ಒಂದೊಂದು ಕಡೆಗೆ ನಾವು ರೊಟೇಟ್ ಮೇಲೆ ಇರ್ತೇವೆ. ಈ ವರ್ಷ ಇಲ್ಲಿದ್ರೆ ಮುಂದಿನ ವರ್ಷ ಉಖಿಮಠ, ಉಖಿಮಠ ಆದ್ಮೇಲೆ ಮಧ್ಯಮೇಶ್ವರ, ಗುಪ್ತಕಾಶಿ, ಹಿಂಗೆ ಒಬ್ಬೊಬ್ಬರು ಒಂದೊಂದು ಕಡೆಗೆ ಅವರು ರೊಟೇಟ್ ಆಗಿ ಭಗವಂತನ ಸೇವೆ ಮಾಡ್ತೀವಿ. ಹಾಗಾಗಿ ಇದು 3332 ವರ್ಷದಿಂದ ಈ ಪರಂಪರೆ ನಡ್ಕೊಂಡು ಬಂದಿದೆ. ಹಾಗಾಗಿ ಒಂದು ಭಾಳ ವಿಶೇಷವಾಗಿರ್ತಕ್ಕಂಥ ಈ ಪರಂಪರೆ. ಪರಂಪರೆನೂ ಕಾಪಾಡ್ಕೊಳ್ಳೋದಂದ್ರೆ ಏನು ಸರಳಿಲ್ಲ, ಕಷ್ಟಿದೆ. ಯಾಕಂದ್ರೆ ಇಲ್ಲಿಯ ಭೌಗೋಳಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ, ಆ ವ್ಯವಸ್ಥೆಯಲ್ಲಿ 6 ತಿಂಗಳು ಅರ್ಚಕರು ಇಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ಈ ನದಿಯನ್ನು ದಾಟುವಾಗಿಲ್ಲ. ಹಾಗಾಗಿ ಇಲ್ಲಿ ಭಗವಂತನ ಕೃಪೆ ಇದ್ದಾಗ ಮಾತ್ರ.
भोलेनाथ की जय! भोलेनाथ की जय! शंकर भगवान की जय! शंकर भगवान की जय! ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ! ಕನ್ನಡ ತಾಯಿ ಭುವನೇಶ್ವರಿಗೆ ಜಯವಾಗಲಿ!
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಇವತ್ತು ಯರಗೋಳ್ ಊರಿಂದ ಯಾದಗಿರಿ ತಾಲೂಕು, ಗುಲ್ಬರ್ಗಾ ಡಿಸ್ಟಿಕ್, ಇವರು ಕನ್ನಡ ತಾಯಿ ಭುವನೇಶ್ವರಿ ತಾಯಿಯ ಬಾವುಟವನ್ನು ಹಿಡ್ಕೊಂಡು ಫೋಟೋವನ್ನು ತೆಗೆದುಕೊಂಡು ಅವರು ಕರ್ನಾಟಕದಿಂದ ಬಂದಿದ್ದಾರೆ. ಅವರು ತಾಯಿ ಭುವನೇಶ್ವರಿಯ ಕರ್ನಾಟಕ ಮಾತೆ ಅವರ ಚಿತ್ರವನ್ನು ತೆಗೆದುಕೊಂಡು ಕೇದಾರನಾಥಕ್ಕೆ ಬಂದಿದ್ದಾರೆ. ಕೇದಾರನಾಥದಲ್ಲಿ ಅವರು ನಮಗೆ ಈ ಫೋಟೋವನ್ನು ಕೊಟ್ಟು ಅವರು ಭಗವಂತನ ಆಶೀರ್ವಾದವನ್ನು ತೆಗೆದುಕೊಂಡಿದ್ದಾರೆ. ಅವರು ಯರಗೋಳದಲ್ಲಿ 8 ಅಡಿ ಮೂರ್ತಿಯನ್ನು, ತಾಯಿ ಭುವನೇಶ್ವರಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಈ ಫೋಟೋವನ್ನು ತೆಗೆದಿರ್ತಕ್ಕಂಥದ್ದು. ಆ ಸವಿನೆನಪಿಗಾಗಿ ಇವತ್ತು ಅವರು ಕೇದಾರನಾಥಕ್ಕೆ ಬಂದು ಈ ಫೋಟೋವನ್ನು ನಮಗೆ ಸಮರ್ಪಣೆ ಮಾಡಿದ್ದಾರೆ. ಹಾಗೆ ಅವರಿಗೆ ಭಗವಂತ ಕೇದಾರನಾಥ ಆ ಊರಿಗೆ, ಆ ದೇಶಕ್ಕೆ ಭಗವಂತ ಆ ಎಲ್ಲರಿಗೂ ಆಯುರಾರೋಗ್ಯ ಸುಖ ಶಾಂತಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸೋಣ. ಜೈ ಮಾತೆ, ಜೈ ಜಗದಂಬೆ, ಜೈ ಶ್ರೀ ಕೇದಾರ್.